ಅದು ಸಿಪ್ಪೆ ಹಾಕೋಣ ಕಣವು, ಪಲ್ಯ ಎತ್ತಿಟ್ಟಿದ್ನಲ್ಲ.
ಹ್ಮ್.
Hi hello, welcome back to my YouTube channel friends. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ರಾತ್ರಿ ಸ್ವಲ್ಪ ಮೈ ಬೆಚ್ಚಗಾಗಿತ್ತಲ್ಲ ಪುನರ್ಗೆ, ಅದಕ್ಕೆ ಎದ್ದ ತಕ್ಷಣ ಸ್ವಲ್ಪ
ಅಮ್ಮ ಮಗುಗೆ ಮಗಂಗೆ ಬೆತ್ತಪ್ಪ ಆಗಿತ್ತಾರ ಅದನ್ನ ಹೇಳು.
ಮಗುಗೆ ಸ್ವಲ್ಪ ಅಂದ್ರೆ ನನ್ನ ಮಗುಗೆ ಸ್ವಲ್ಪ ಮೈ ಬೆಚ್ಚಗಾಗಿತ್ತು. ಟೆಂಪ್ರೇಚರ್ ಏನು ಇರ್ಲಿಲ್ಲ, ಫಸ್ಟ್ ನೈಂಟಿ ನೈನ್ ಇತ್ತು. ಆಮೇಲೆ ಸಿರಪ್ ಎಲ್ಲ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಚೆಕ್ ಮಾಡಿದ್ಮೇಲೆ ನೈಂಟಿ ಸಿಕ್ಸ್ ಪಾಯಿಂಟ್ ಸಮಥಿಂಗ್ ಇತ್ತು. ಸೊ ಹಂಗಾಗಿ ಹಿಂಗಾರು ಆಗ್ಲಿ, ಥಂಡಿ ಗಾಳಿ ಬೇರೆ ಅಲ್ವಾ, ಹಂಗಾಗಿ ಡೆಂಗ್ಯೂ ಬೇರೆ ಅಲ್ವಾ, ಹಂಗಾಗಿ ಯಾಕೆ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರ್ಬೇಕು ಅಂತ ಸ್ವಲ್ಪ ಕಿವಿ ಫ್ರೂಟ್ಸ್ನು ಮತ್ತೆ ಪಪ್ಪಾಯಿನೂ ತಗೊಂಬಂದಿದ್ದೆ ರಾತ್ರಿನೇ. ಇವಾಗ ಪಪ್ಪಾಯಿ ಕೊಡ್ತಾ ಇದೀನಿ. ಅವಾಗ್ಲೇನೆ ಹಾಲು ಕುಡ್ದ, ಇವಾಗ ಸ್ವಲ್ಪ ಪಪ್ಪಾಯಿ ಕೊಟ್ರೆ ಸರಿ ಹೋಗುತ್ತೆ.
ಅಮ್ಮ ಮಗ ಹಾಲು ಕುಡೀತು ಅಂತ ಹೇಳು.
ಮಗ ಹಾಲು ಕುಡಿತು ಫ್ರೆಂಡ್ಸ್, ಓಕೆನಾ?
ಹ್ಮ್ ಆಯ್ತು.
ಅದಕ್ಕೆ ಇವಾಗ ಸ್ವಲ್ಪ ಪಪ್ಪಾಯಿ ಇದ್ ಮಾಡೋಣ ಅಂತ ಹೇಳಿ ಎರಿತಾ ಇದೀನಿ ಅಲ್ವಾ ಬಂಗಾರಿ?
ಹ್ಮ್.
ಮುದ್ದು ಮಗ ಅದು.
ಅಮ್ಮ ನಾನು ಮಳೆಗೆ ಯಾಕೆ ತಡೆ ಆಗುತ್ತೆ ನೀನೇ ಹೇಳು.
ಹಾ
ಮಳೆ ಯಾಕೆ ತಡೆ ಆಗುತ್ತೆ ನೀನೇ ಹೇಳು.
ಕೇಳಿಸ್ತಿ ಎಂತ
ಮಳೆನು ಯಾಕೆ ತಡೆ ಆಗುತ್ತೆ?
ಮಳೆ?
ಮಳೆ ತುತ್ತುತ್ತೆ.
ಏನ್ ಹೇಳ್ತೀಯೋ ಒಂದೊಂದು ಅರ್ಥನೇ ಆಗಲ್ಲ ನನಗೆ.
ಅಮ್ಮ ಅಮ್ಮ ಮಳೆ ತುತ್ತುತ್ತೆ.
ಮಳೆ ಸುತ್ತುತ್ತಾ ಎಂತದು?
ಹ್ಮ್. ಮಳೆ ಮಳೆ
ಹಾ ಸರಿ ಓಕೆ.
ಅದ್ಲಿನ ಕೆಳೆ ತುಂಬುತ್ತೈತೆ ನೀರು.
ಜ್ವರ ಬಂದಾಗ ಆದಷ್ಟು ಕಿವಿ ಫ್ರೂಟ್ಸು, ಬಿಸಿನೀರು, papaya ಹಣ್ಣು ಈ ತರ ತಿನ್ಬೇಕು. ನನ್ ಮಗ ಬಿಸಿನೀರ್ ಕುಡಿತಾ ಫ್ರೆಂಡ್ಸ್, ಕೇಳ್ರಿ ಅಲ್ವೇನಮ್ಮ?
ಹ್ಮ್.
ಏನ್ ಕುಡಿತೀಯ?
ಬಿಟ್ನಿ.
ನನ್ ಮಗ ಗುಡ್ ಬಾಯ್ ಅಲ್ವಾ ಮಗ್ನೆ?
ಈ ಅಮ್ಮ ಪ್ಯಾಂಟಿಗಳು ಮಗ ಈಗಿನ ಎದ್ದಿದ್ದೆ ಅಂತ.
ಮಗ ಈಗಿನೂ ಎದ್ದಿದ್ದೆ ಫ್ರೆಂಡ್ಸ್, ಎದ್ಬಿಟ್ಟು ಹಾಲು ಕುಡ್ದಿದ್ದೆ, ಸ್ವಲ್ಪ ಹೊತ್ತು ಆಟ ಆಡಿದ್ದೆ. ಇವತ್ತು ಈಗಿನೂ ಎದ್ದಿಲ್ಲ, ಆರ್ ಗಂಟೆಗೆ ಎದ್ದಿತ್ತು. ಇದು ಮಗ. ಮಗ ಎಷ್ಟ್ ಗಂಟೆಗೆ ಎದ್ ಮಗ? ಪಪ್ಪ ಹೋಗ್ಬೇಕಾದ್ರೆ ಎದ್ದೆ ತಾನೆ?
ಹ್ಮ್.
ಅವ್ರ ಪಪ್ಪ ಆರ್ ಗಂಟೆಗೆ ಆರೂವರೆಗೆನೆ ಹೋದ್ರು, ಆರೂವರೆಗೆ ಎದ್ದಿತ್ತು ಇವತ್ತು.
ಪಪ್ಪ ಮೀಟ್ ಮಾಡಿದ್ರಲ್ಲಿ ಎಲ್ಲ ತತ್ತೀನಿ ಅಂತ.
ಪಪ್ಪ ಎಲ್ಲ ತರ್ತಾರೆ.
ಎಲ್ಲ ತತ್ತಲೆ.
ಏನೇನ್ ತರ್ತಾರೆ ನಿಮ್ ಪಪ್ಪ? ಏನ್ ತರ್ತಾರೆ ನಿಮ್ ಪಪ್ಪ?
ಒಂದ್ ಟೇಪ್ ತರ ಕೇಳಿದ್ದೀನಿ.
ಒಂದ್ ಸೇಬು,
ಒಂದಲ್ಲಿ
ಒಂದ್ ಜೆಲ್ಲಿ, ಆಮೇಲೆ ಹಾ ವಿನಿಗ್ ಮಾಮ್ ಜೆಲ್ಲಿ, ಆಮೇಲೆ
ಇದು ಮಾಮ ಒಂದು ಓಲೆ ಬಿಟ್ಕೆ ತರ ಕೇಳಿದ್ದೀನಿ.
ಓರಿಯೋ ಬಿಸ್ಕೆಟ್. ಯಾರಿಗೆ?
ಆಗ ಇದು ಮಾಮಗೆ.
ಹಾ ವಿನಿಗ್ ಮಾಮ್ ಓರಿಯೋ ಬಿಸ್ಕೆಟ್. ನಿಮ್ ಪಪ್ಪ ಸೇಬ್ ಒಂದೇನಾ?
ಹ್ಮ್.
ಕಾಸ್ಟ್ಲಿ ಅವ್ರ ಪಪ್ಪ. ಹಾ ಎಲ್ಲ ತರುತ್ತಾ?
ಪಪ್ಪ ಎಲ್ಲ ತರುತ್ತೆ. ಹ್ಮ್. ಅದ್ರಿಂದ ನಾನು ಎಲ್ಲ ತಿನ್ಬೋದು.
ಹೌದಾ? ನಿನ್ ಫೋರ್ಕ್ ಇತ್ತು, ಏನಾಯ್ತು ಬಂಗಾರಿ? ನಿನ್ ಫೋರ್ಕೆ ಸಿಗ್ದಂಗ ಆಯ್ತಪ್ಪ. ಊರಿಗೆ ಹೋದಾಗ ಹೊಸ ಫೋರ್ಕ್ ತರೋಣ ಆಯ್ತಾ?
ಹ್ಮ್. ಒದಕ್ಕೆ ದುಡ್ಡಲ್ಲಿ ಕೊಡ್ತಾಳೆ.
ನಿಮ್ ಪಪ್ಪ ನಿಮ್ ಪಪ್ಪ ನೋಡಲ್ಲಿ ಸುಪ್ರೀತ್ ಆಂಟಿ ಕರಿತೈತಿ
ದುಡ್ಡಲ್ಲಿ ಕೊಡ್ತಾರಮ್ಮ ಪಪ್ಪ.
ಪಪ್ಪ. ಹ್ಮ್ ಅಕ್ಕ ದರ್ಶನ ಚೆನ್ನಾಗ್ ಆಯ್ತಾ ನಿನ್ನೆ?
ಹಾ, ಚೆನ್ನಾಗಾಯ್ತು.
ರಶ್ ಇರ್ಲಿಲ್ವಾ?
ಸ್ವಲ್ಪ ಇತ್ತು, ರಶ್ ಇತ್ತು.
ಹೌದಾ?
ಅದೇ ಎಷ್ಟು ಇದಿಲ್ಲ, ಸೀದಾ ಹೋಗ್ಬಿಟ್ವಿ ನಾವು.
ಹೌದಾ?
ಹ್ಮ್.
ಅಷ್ಟೊಂದು ಈಸಿ ಖಾಲಿ ಇತ್ತ?
ಇಡಿ ಮಾಡ್ತೀವಿ.
ರಶ್ ಇರ್ಲಿಲ್ವಾ ಹಂಗಾರೆ?
ರಶ್ ಇತ್ತು ಅದಷ್ಟೇ, ನಿನ್ನೆ ಮೊನ್ನೆ ಅಷ್ಟಿಲ್ಲ,
ಅಮ್ಮ ಕೊಡಮ್ಮ.
ಹಾ ಹಾ, ಆರಾಮಿತ್ತ ಹಂಗಾದ್ರೆ?
ಸ್ವಲ್ಪ ಕಮ್ಮಿನೇ ಇತ್ತು. ಹಾ, ಆರಾಮಾಗಿ ಹೋಗಿ ಬರ್ಬೋದು.
ಅಯ್ಯೋ ಅಕ್ಕ,
ಅದೇ ಇದಕ್ಕೆ ಊಟಕ್ಕೆ ಹೋಯ್ತು ನಾವು, ಊಟ ಇತ್ತು ನಿನ್ನೆ.
ಹಾ, ಅನ್ನದಾನ ಇತ್ತಂತೆ, ನಂಗೂ ಮೆಸೇಜ್ ಬಂದಿತ್ತೆ.
ಹಾ, ಅದಕ್ಕೆ ಹೋಯ್ತು, ಅದು ಸ್ವಲ್ಪ ರಶ್ ಆಯ್ತು
ಹಾ ಚಿನ್ನು ತಿನ್ಬಾರ್ದು, ತೊಳಿಬೇಕು. ಹಾ
ಅಷ್ಟೇ, ಮತ್ತೇನಿದಿಲ್ಲ. ಅದು ಇನ್ನೂ ಜನ ಬರ್ತಾನೆ ಇದ್ರು.
ಹೌ ನಮ್ಮನೆ ರಶ್ ಇರುತ್ತೆ ಅಂತಾನೆ ಹೋಗ್ಬೇಡ ಅಂದ್ರು.
ಹ್ಮ್, ಬರೋದೇ ಒಳ್ಳೇದಾಯ್ತು.
ಹೌದಾ?
ಹಾ, ಅಂದ್ರೆ ನಾವು ನಾವು ಹೋದ್ರೆ ಪರವಾಗಿಲ್ಲ, ಮಕ್ಕಳು ಕರ್ಕೊಂಡು
ನೆಟ್ಟಿರಲ್ಲ ಮತ್ತೆ ಇದ್ ಮಾಡ್ಬೇಕು
ಮಕ್ಳು ಕರ್ಕೊಂಡು ಹೋಗಕ್
ಹೋಗಕ್ಕಾಗಲ್ಲ.
ಅಮ್ಮ, ನೆಟ್ ಮಾಡ್ಬೇಕು ಈಗ.
ಆಗಲ್ಲ, ಆಗಲ್ಲ ಕಣಕ್ಕ ಮಕ್ಳು ಕರ್ಕೊಂಡು.
ನೆಟ್ ಮಾಡ್ಲೆ ಕಾಣ್ತೇವೆ ಮೂವಿ ಟಿಕೆಟ್
ಹ್ಮ್.
ನೆಟ್ ಮಾಡ್ಬೇಕು, ಇಲ್ಲಂದ್ರೆ
ಹ್ಮ್ ಪ್ರಮುಖ ಹೋದ್ನಾ ಸ್ಕೂಲ್ಗೆ?
ಹಾ, ಹೋದ.
ಒಂದು ಬೀಜ ಇಲ್ವಲ್ಲಕ್ಕ?
ಒಂದು ಬಿಡಲ್ಲ.
ಒಂದೊಂದ್ರಲ್ಲಿ ಇರಲ್ಲ ಅದ್ರಲ್ಲಿ.
ಹಾ, ಇರಲ್ಲ. ಇವು ಹೈಬ್ರಿಡ್ ಅಲ್ವಾ, ಮನೆ ಹತ್ರ ಹಾಕ್ತಾರೆ ನೋಡಿ, ಅದ್ರಲ್ಲಿ ಇರುತ್ತೆ, ತುಂಬಾ ಇರುತ್ತೆ ಅದ್ರಲ್ಲಿ.
ಹ್ಮ್. ಹಾ, ಅದು ಇರತ್ತೆ, ತುಂಬಾ ಇರತ್ತೆ.
ಆಮೇಲೆ ಅದು ಈ ಕಲರ್ ಇರಲ್ಲ, ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತೆ ಮನೇಲಿ, ನಮ್ಮ ಮನೆಗಳಲ್ಲೆಲ್ಲ ಬೆಳಿ.
ಹ್ಮ್ ಹ್ಮ್. ಇದು ಸ್ವಲ್ಪ ಹಣ್ಣಾಗಿಲ್ಲ ಅನ್ಸುತ್ತಲ್ವಾ?
ಕಾಣ್ತಾನೆ ಇಲ್ಲ ಅಮ್ಮ.
ಇಲ್ಲ, ಹಣ್ಣ ಆಗೈತೆ,
ಅಮ್ಮ, ತಿಂದು
ಹ್ಮ್.
ಅಂದ್ರೆ ಇದು ಬೇರೆ ಹೈಬ್ರಿಡ್.
ಕಾಣ್ತಾನೆ ಇಲ್ಲ ಅಮ್ಮ. ಅಮ್ಮ, ಅದನ್ನೇ ತಿಂತೀನಿ.
ಒಂದು ಕಾಣ್ತಾನೆ. ಹಂಗೆ ತಿಂತೀಯಾ? ಹಂಗೆ ತಿಂತೀಯಾ? ಸುಪ್ರೀತ ಅಂತ ಕೊಟ್ಬೋ.
ಏ, ನಂಗ್ ಬೇಡ.
ಇನ್ನು ರಾತ್ರಿನೂ ಕೂಡ ಇವನಿಗೆ ಜ್ವರ ಬಂದಿತ್ತು. ಅಂದರೆ ಮೊನ್ ಮೊನ್ ನೆನ್ನೆ ನೈಟು ಚೆಕ್ ಮಾಡಿದ್ನಲ್ಲ, ಸೊ ಸ್ವಲ್ಪ ninety nine hundred hundred point two ಈ ಥರ ಇತ್ತು. ಸೊ ಯಾಕೆ ಆಮೇಲೆ ಮತ್ತೆ ಇವತ್ತು ಬಿಟ್ಟು ಬಿಟ್ಟು ಜ್ವರ ಬಂದರೆ ಕಷ್ಟ ಅಂತ ಹೇಳಿ papaya ಹಣ್ಣನ್ನ ಕಟ್ ಮಾಡಿಕೊಡ್ತಾ ಇದ್ದೀನಿ. ರಾತ್ರಿ ಕೂಡ kivi fruit ತಿಂದ, ಇನ್ನೂ ಒಂದೆರಡು kivi fruit ಇದೆ, ಕೊಡಬೇಕು. ಆಮೇಲೆ ಅವರು ಇಸ್ಕಾನ್ಗೆ ಹೋಗಿದ್ರು, ಇಸ್ಕಾನ್ ಬಗ್ಗೆ ಮಾತಾಡ್ತಿದ್ವಿ, ಹೆಂಗಿತ್ತು ಅಕ್ಕ ದರ್ಶನ ಅಂತ. ಅವರು ಚೆನ್ನಾಗಿತ್ತು ಅಂತ ಒಂದ್ಸಲ ಅಂದರು, ಆಮೇಲೆ ಇನ್ನೊಂದ್ಸಲ ಕಷ್ಟ ಆಗುತ್ತೆ ಮಕ್ಕಳು ಕರ್ಕೊಂಡೋಗೋದು ಅಂತ ಹೇಳಿದ್ರು. ಅನ್ನ ಪ್ರಸಾದ ಎಲ್ಲ ಇತ್ತು ಅಂತ ಹೇಳ್ತಿದ್ರು, ಚೆನ್ನಾಗಿತ್ತು ಅಂತ. ನನಗೂ ಕೂಡ ಇನ್ನು ಮೆಸೇಜ್ ಬಂದಿತ್ತು, ಇಸ್ಕಾನಿಗೆ ಅನ್ನದಾನ ಇದೆ ಬನ್ನಿ ಅಂತ ಎಲ್ಲ ಹೇಳಿ. ಸೊ ನಾನೇನು ಹೋಗಲಿಲ್ಲ, ಹೊರಟಿದ್ವಿ. ಬಟ್ ಪುನಿ ಬೇಡ, ಈ ರಶ್ ಇರುತ್ತೆ, ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಸ್ವಲ್ಪ ರಶ್ ಇರುತ್ತೆ, ಮಕ್ಕಳು ಕರ್ಕೊಂಡು ನಿನ್ನ ಕೈಲಿ ಹೋಗೋಕ್ಕಾಗಲ್ಲ ಮಗು ಕರ್ಕೊಂಡು ಅಂತ ಅಂದರು. ಸೊ ಹಾಗಾಗಿ ಸುಮ್ಮನೆ ಆದ್ವಿ. ಇನ್ನು papaya ಹಣ್ಣಿನ ಬಗ್ಗೆ ಹೇಳಬೇಕು ಅಂದರೆ ಬೀಜದ ಇಲ್ಲಿ ಒಂದರಲ್ಲೂ ಬೀಜ ಇಲ್ಲ, ಆದರೆ ಮನೆ ಹತ್ರ ಹಾಕ್ತೀವಲ್ಲ, ಸೊ ಇದು ಹೈಬ್ರಿಡ್ಡು, ಇದೇನ ಮನೆ ಹತ್ರ ಹಾಕಿದ್ರು ಇದೇ ಕಲರ್ ಬರುತ್ತೆ. ಬಟ್ ನಾಟಿ ಪರಂಗಿಕಾಯಿ ಬರುತ್ತಲ್ಲ, ಅಂದರೆ ಯೆಲ್ಲೋ ಕಲರ್ ಇರುತ್ತೆ, ಬೀಜ ಮಾತ್ರ ತುಂಬ ಬೀಜಗಳಿರುತ್ತೆ. ಸ್ವೀಟ್ ಹೆಂಗಿರುತ್ತೆ ಅಂದರೆ ಹೇಳೋದೇ ಬೇಡ, ಸಕ್ಕರೆ ತಿಂದಂಗಿರುತ್ತೆ ಅದು. ಸೊ ಅದು ತುಂಬ ಒಳ್ಳೆಯದು. ಇದು papaya ಹಣ್ಣು ವಿಧಿ ಇಲ್ಲ ಅಲ್ವಾ, ಹೈಬ್ರಿಡ್ಡೇ ತಿನ್ನಬೇಕು. ನಮ್ಮೂರ ಕಡೆ ಎಲ್ಲ ನಾಟಿ ಸಿಗುತ್ತೆ, ಪುನಿ ಊರ ಕಡೆಯೂ ಇದೇ ಥರ papaya ಹಣ್ಣೆ, ಅವ್ರ ಊರಲ್ಲಿ ನಾಟಿ ಹಣ್ಣು ಕಡಿಮೆ. ಸೊ ಅದನ್ನೇ ಮಾತಾಡ್ತಾ ಇದ್ವಿ. ಊರಿಗೆ ಹೋಗ್ತೀರಾ ಗೌರಿ ಹಬ್ಬಕ್ಕೆ ಅಂತೆಲ್ಲ ಕೇಳ್ತಾಯಿದ್ರು ಅವರು. ನೋಡಬೇಕು ಅಕ್ಕ ಅಂತ ಎಲ್ಲ ಮಾತಾಡ್ತಾಯಿದ್ವಿ. ನಾವು ಜಾಸ್ತಿ ಏನು ಮಾತಾಡಲ್ಲ, ದಿನದಲ್ಲಿ ಒಂದು ಅರ್ಧ ಗಂಟೆ ಸೇರ್ತೀವಿ ಅಷ್ಟೇ. ಕುತ್ಕೊಂಡು ಮಾತಾಡ್ತೀವಿ <laughs> ಒಂದು ಐದು ನಿಮಿಷ ಹತ್ತು ನಿಮಿಷ ಒಂದು ಅರ್ಧ ಗಂಟೆ. ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅವ್ರ ಮನೆ ಬಾಗಿಲಿಗೆ ಹೋಗಬೇಕು, ಇಲ್ಲಾಂದರೆ ನಮ್ಮ ಮನೆ ಬಾಗಿಲಲ್ಲಿ ನೆಟ್ವರ್ಕ್ ಸಿಗಲ್ಲ. ಸೊ ಹಾಗಾಗಿ ಮಾತಾಡ್ತಾ ಕೂತಿದ್ವಿ. ಟೈಮ್ ಮುಗಿದ್ದೇ ಗೊತ್ತಾಗಲಿಲ್ಲ, ಕೆಲಸ ಇದೆ ಅಂತ ಅವರು ಹೋದರು, ಆಮೇಲೆ ನಾನು ಹೋದೆ. ಇನ್ನು ಅವರು ಇಸ್ಕಾನಿಂದ ಈ ಥರ ತೋರಣ ತೊಗೊಂಬಂದಿದ್ರಂತೆ, ನಮ್ಮ ಮನೆಗೂ ಕಟ್ಬಿಟ್ಟು ಹೋದರು ಅವರೇನೆ.
ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡ್ತಾ ನೋಡ್ತಾ ಇದ್ದಂಗೆ ಪುನರ್ವ್ಗೆ ಜಾಸ್ತಿ ಜ್ವರ ಮತ್ತೆ ಬಂತು. ನೋ papaya ಹಣ್ಣು ತಿಂದು ಆರಾಮಾಗಿ ಆಟ ಆಡ್ತಿದ್ದಾನೆ ಅನ್ನೋ ಅಷ್ಟರೊಳಗೆ ಯಾಕೋ ಮೂಗಲ್ಲೇ ಮಾತಾಡ್ತಿದ್ದ. ಅವನು ಏನಾದರೂ ಜ್ವರ ಅಥವಾ ಶೀತ ಕೆಮ್ಮು ಏನಾದರೂ ಆದರೆ ಮುಕ್ಕಿರಿತಾನೆ, ಜ್ವರ ಬಂದರೂ ಅಷ್ಟೇ ಒಂಥರ ಮಾತಾಡ್ತಾ ಇರ್ತಾನೆ. ಅವ್ನು ಮುಕ್ಕಿರಿಯೋದ್ರಲ್ಲೇ ಗೊತ್ತಾಗುತ್ತೆ ಯಾಕೋ ಚೇಂಜ್ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಹೆಂಗಾರ ಆಗಲಿ ಅಂತ ಒಂದ್ಸಲ ಚೆಕ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಗೊತ್ತು ನನಗೆ ಅವ್ನಿಗೆ ಜ್ವರ ಬಂದಿದೆ ಅಂತ, ಆದರೆ ಎಷ್ಟು ಪಾಯಿಂಟ್ ಇದೆ ಏನು ಅಂತ ಹೇಳಿ ಒಂದ್ಸಲ ಚೆಕ್ ಮಾಡ್ತಾಯಿದ್ದೀನಿ. ಅದನ್ನೇ ಯೋಚನೆ ಮಾಡ್ತಾಯಿದ್ದೆ, ಮನೇಲಿರೋ ಸಿರಪ್ನೇ ಕಂಟಿನ್ಯೂ ಮಾಡೋದಾ ಹಿಂಗೆ ಅಂತ. ನಾನು ಹೆಂಗೆ ಅಂದರೆ, ಈಗ ಒಂದ್ಸಲ ಹುಷಾರಿಲ್ದಂಗೆ ಆಯಿತು ಅಂದರೆ ಹೋಗಿ ಸಿರಪ್ ತರ್ತೀನಲ್ವ, ಅದು ಆದಮೇಲೆ ಅದು ಫೋರ್ ಟು ಫೈವ್ ಡೇಸ್ ಹೇಳ್ತಾರೆ. ಅದಾದಮೇಲೆ ನಾನು ಹೊಸದೊಂದು ಪ್ಯಾರಾಸಿಟಮಲ್ಲು ಅಥವಾ ಶೀತಕ್ಕೆ ಅಥವಾ ಜ್ವರಕ್ಕೆ ಎರಡೂ ಒಂದು ಕೆಮ್ಮಿಂದು ಮೂರೂ ಇಟ್ಕೊಂಡಿರ್ತೀನಿ. ಮನೇಲಿ ಸ್ಟಾಕು ಹೊಸದು ಒಂದು ಇದ್ದೇ ಇರುತ್ತೆ. ಸೊ ಆಮೇಲೆ ಈಗ ನೋಡಿದ್ರೆ ಹಂಡ್ರೆಡ್ ಪಾಯಿಂಟ್ ಟೂ ಏನೋ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವ್ನು ಬೆಳಗ್ಗೆಯಿಂದ papaya ತಿಂದಿರೋದು ಬಿಟ್ಟರೆ ಇನ್ನೇನು ತಿಂದಿರಲಿಲ್ಲಲ್ಲ, ಹಾಲು papaya ಕುಡ್ದಿದ್ದ. ಸೊ ಹಾಗಾಗಿ ಮುದ್ದೆ ಊಟ ಮಾಡಿಸ್ಕೊಂಡು ಸಿರಪ್ ಹಾಕ್ಬಿಡೋಣ ಅಂತೇಳಿ ಅವನೊಬ್ಬನಿಗೆ ಸಿರ ಮುದ್ದೆ ಮಾಡ್ತಾಯಿದ್ದೀನಿ. ಚಿಕ್ಕ ಬೌಲಲ್ಲಿ ಮಾಡ್ತೀನಿ ನಾನು. ಇದು ನಾನ್ ಸ್ಟಿಕ್ ಪಾತ್ರೆ, ಅಂದರೆ ಕಾಫಿ ಮಾಡೋ ಅಂಥದ್ದು. ಅದಕ್ಕೊಂದು ನಾಲ್ಕು ಸ್ಪೂನು ರಾಗಿ ಹಿಟ್ಟು ಹಾಕ್ಬಿಟ್ಟು ಹಿಂಗೆ ಒಬ್ಬನಿಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ಅದನ್ನು ಬೇಯಿಸಿದ್ರೆ ಮುದ್ದೆ ರೆಡಿ ಆಗೋಗುತ್ತೆ. ಅವನು ಮುದ್ದೆನೇ ಇಷ್ಟಪಟ್ಟು ಇದು ಮಾಡೋದು. ಆಮೇಲೆ ಮುದ್ದೆ ಊಟ ಮಾಡಿಸಿದ್ರೆ ನನಗೂ ಸ್ವಲ್ಪ ಸಮಾಧಾನ, ಏನೋ ಒಂಚೂರು ತಿಂದಿದ್ದಾನೆ ಅಂತ ಒಂದು ನಾಲ್ಕು ಗುಕ್ಕಾಗಲಿ ಒಂದು ಸಮಾಧಾನ ಆಗಿರುತ್ತೆ. ಈಗ ಸಿರಪ್ ಕುಡ್ಸೋದೇ ಒಂದು ದೊಡ್ಡ ಯುದ್ಧ ಅಂತಲೇ ಹೇಳ್ಬೋದು. ಅವನು ಚೆನ್ನಾಗಿದ್ದರೆ ಕುಡಿತಾನೆ ನೋಡಿ, ಅಲ್ಲಿ ಅವ್ನ ಮುಖ ನೋಡಿದ್ರೆ ಗೊತ್ತಾಗ್ತೈತೆ ಅವನಿಗೆ ಹುಷಾರಿಲ್ಲ, ಅವನಿಗೆ ಆಗ್ತಾಯಿಲ್ಲ ಅಂತ. ಫುಲ್ಲು ನಡುಗ್ತಾನೆ ಅವನು. ಅಂದರೆ ಒಂಥರ ಗೂಡ್ರಿಸ್ಕೊಂಡು ಮಲ್ಕೊಳ್ಳೋದು ಅಂತ ಹೇಳ್ತಾರಲ್ಲ ಆ ಥರ ಮೈಕೈಯೆಲ್ಲ ಹಿಂಗೆ ಒಂಥರ ಮಾಡ್ಕೊಂಡು ಕೂತಿರ್ತಾನೆ. ನಮಗೆ ಆದರೆ ತಡ್ಕೊಳ್ಳಲ್ಲ, ಇನ್ನು ಮಕ್ಕಳಿಗೆ ಚಳಿ ಜ್ವರ ಬಂದರೆ ಹೆಂಗೆ ತಡ್ಕೋಬೇಕು ಹೇಳಿ. ಪಾಪ ಅವನ ಕೈಲಿ ಆಗ್ತಾಯಿಲ್ಲ, ನೋಡಿದ್ರೇ ಒಂದು ಮುಖ ಅಬ್ಳಿಸ್ತವನೆ. ಇನ್ನೇನು ಮಾಡೋದು, ವಿಧಿ ಇಲ್ಲ, ನಾನು ಹಾಕಲೇಬೇಕು, ಅವನು ಕುಡಿಲೇಬೇಕು. ಸೊ ಈ ಟೈಮ್ ಏನೋ ಕುಡಿದು ಬಿಡ್ತಾನೆ. ಇನ್ನು ಜಾಸ್ತಿ ಹುಷಾರಿಲ್ಲ ಅಂದಾಗ one one two three time ಹಾಕಿಸ್ ಹಾಕ್ತೀನಲ್ಲ, ಅವಾಗ ಒಂದ್ಸಲ ಕುಡಿದ್ಬಿಡ್ತಾನೆ. ಮತ್ತೆ ಮಧ್ಯಾಹ್ನಕ್ಕೆ ಹಾಕಕ್ಕೋದ್ರೆ ಅಬ್ಳಿಸಿ ವಾಂತಿನೇ ಮಾಡಿಬಿಡ್ತಾನೆ. ಈಗ ಹೆಂಗೋ ಕುಡಿದ್ಬಿಟ್ಟ. ಒಂಥರ ಅನ್ನಿಸ್ತು ನನಗೆ, ಪಾಪ ಮಗುಗೆ ಹಾಕೋದು. ಯಾ ಯಾರಿಗಾದರೂ ಏನಾದರೂ ಆಗಲಿ, ಆದರೆ ಮಕ್ಕಳಿಗೆ ಪ್ರಾಣಿಗಳಿಗೆ ಆದರೆ ನೋಡೋಕ್ಕಾಗಲ್ಲ. ಅಂದರೆ ದೊಡ್ಡವರಾದರೂ ಹೇಳ್ತೀವಿ ಈ ಥರ ಆಗ್ತಾಯಿದೆ ನಮಗೆ ಅಂತ. ಪಾಪ ಮಕ್ಳುಗಳು ಏನು ಹೇಳ್ತವೆಪ್ಪ, ಮಕ್ಳಿಗಾದ್ರಂತೂ ಮನೆಯೆಲ್ಲ ಒಂಥರ ಬಿಕೋ ಅನ್ನಿಸ್ತಿರುತ್ತೆ, ಇವಾಗ ಒಂಥರ ಏನೂ ಬೇಡ ಅಂತ ಅನ್ನಿಸ್ತಿರುತ್ತೆ. ಸೊ ಈಗ ಜ್ವರ ಸಿರಪು ಮತ್ತು ಕೆಮ್ಮು ಶೀತದ್ದು ಎರಡನ್ನೂ ಹಾಕಿದ್ದೀನಿ. ಈಗ ಹಾಕಿದ ತಕ್ಷಣ ಊಟ ಮಾಡಿಸೋಣ ಅಂತೇಳಿ ತಟ್ಟೆ ತಂದಿಟ್ಕೊಂಡಿದ್ದೆ, ಊಟ ಮಾಡಿಸ್ತಾ ಇದ್ದೀನಿ. ಅವನಿಗೆ ಊಟ ಮಾಡೋಕ್ಕೆ ಮನಸ್ಸಿಲ್ಲ, ಹಿಂಸೆ ಮೇಲೆ ನುಂಗ್ತಾ ಇದ್ದಾನೆ. ಇನ್ನೆಲ್ಲಿ ಬೈತೀನೋ ಇನ್ನೆಲ್ಲಿ ಗದರಿಸ್ತೀನೋ ಅಂತ ಪಾಪ ಊಟ ಮಾಡ್ತಿದ್ದಾನೆ. ಹಾಸಿಗೆ ಕೂಡ ಎತ್ತಿಲ್ಲ, ಅದ್ರ ಮೇಲೆ ಮಲಗಿಸ್ಕೊಂಡಿದ್ದೀನಿ. ಹೆಂಗೆ ಅಂದರೆ ಇನ್ನೇನು ಎಲ್ಲ ಮನೆ ಕ್ಲೀನ್ ಮಾಡೋಣ ಅನ್ನೋ ಅಷ್ಟರೊಳಗೆ ಅವ್ನಿಗೆ papaya ಕಟ್ ಮಾಡ್ಕೊಡೋಣ, ಬೆಳಗ್ಗೆನೇ ಕೊಡಬೇಕು ಪಪ್ಪಾಯಿನ. ಸೊ ಬೆಳಗ್ಗೆನೇ ಕೊಟ್ಟು ಇನ್ನೇನು ಮನೆ ಕ್ಲೀನ್ ಮಾಡೋಣ ಅನ್ನೋ ಅಷ್ಟರೊಳಗೆ ಅವ್ನಿಗೆ ಜ್ವರ ಬಂತು. ಸೊ ಇನ್ನೇನು ನನಗೆ ಯಾವ ಕೆಲಸನೂ ಮಾಡೋಕ್ಕೂ ಮೂಡಿರಲ್ಲ, ಅವ್ನಿಗೆ ಏನಾದ್ರು ಹುಷಾರಿಲ್ಲ ಅಂತಂದರೆ. ಇನ್ನೇನು ಬೇಕಾದರೂ ಸಹಿಸ್ತೀನಿ, ಆದರೆ ನನ್ನ ಮಗನಿಗೆ ಹುಷಾರಿಲ್ಲ ಅಂದರೆ ಮಾತ್ರ ನನ್ನ ದೇವರಾಣೆ ಸಹಿಸ್ಕೋಕೆ ಸಹಿಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇವಾಗ ಮುದ್ದೆ ತಿನ್ನಿಸ್ತಾ ಇದ್ದೀನಿ. ಅವ್ನು ತಿನ್ನೋಕ್ಕೆ ರೆಡಿ ಇಲ್ಲ. ಸಿರಪ್ಪು ಮಾಡಬಾರ್ದು, ಸಿರಪ್ ಕುಡ್ದಿಯ ನೋಡು, ಹೊಟ್ಟೆ ಖಾಲಿ ಇರಬಾರ್ದು ಮಗನೇ. ಆಮೇಲೆ ನೀನು ಶಕ್ತಿಶಾಲಿ ಆಗೋದೇ ಇಲ್ಲ, ಪವರ್ ಮ್ಯಾನ್ ಆಗೋದೇ ಇಲ್ಲ. ಆಮೇಲೆ kivi fruit ತಿನ್ನು ಆಯಿತಾ? kivi fruit ತಿಂತೀಯಾ? ಒಂದೆರಡು ಇದನ್ನು ತಿನ್ನು, ಒಂದೆರಡು ಕುಕ್ ತಿನ್ನು, ಆಮೇಲೆ kivi fruit ಉಪ್ಪು ಹಾಕ್ಕೊಡ್ತೀನಿ ರಾತ್ರಿ ಹಂಗೆ.
ಅಮ್ಮ ಸಾಕು,
ಹ್ಞೂ ಒಂದೆರಡು ತಿತ್ತು, ಒಂದು ತುತ್ತು ತಿನ್ನು, ಒಂದು ತುತ್ತು.
ನನಗೆ ಗೊತ್ತೇ ಆಗ್ತಿದ್ದಿಲ್ಲ.
ಇದೊಂದೇ ಒಂದು ತುತ್ತು ತಿನ್ನು ಮಗನೇ. ಕೊನೆಗೂ ಅವ್ನು ತಿನ್ನಲಿಲ್ಲ, ಒಂದು ನಾಲ್ಕು ತುತ್ತು ತಿಂದ. ನಾನು ಊಟ ಮಾಡೋಣ ಜೊತೇಲಿ ಅಂತೇಳಿ ಮುದ್ದೆನ ಜಾಸ್ತಿನೇ ಇಟ್ಕೊಂಡಿದ್ದೆ, ಆದರೆ ಅವ್ನು ತಿನ್ನಲಿಲ್ಲ ಅಂತ ನನಗೂ ಊಟ ಮಾಡೋಕೆ ಮನಸ್ಸಾಗಲಿಲ್ಲ. ಅತ್ಲಾಗಿ ಸುಮ್ಮನಾಗ್ಬಿಟ್ಟು ಆಮೇಲೆ kivi fruit ಕಟ್ ಕಟ್ ಮಾಡಿಕೊಟ್ಟಿನಿ, ಅದನ್ನು ಕೂಡ ತಿಂತಾಯಿಲ್ಲ ಅವನು. ಬರೀ ಒತ್ಲಿಸ್ಕೊಂಡು ಮುಖ ಒಂಥರ ಮಾಡ್ಕೊಂಡು ಕೂತಿದ್ದಾನೆ. ನಿಜವಾಗ್ಲೂ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ ನನಗಂತೂ ಬೇಡ. ಮತ್ತು ಈಗ ಸಂಜೆ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ papaya ಕಟ್ ಮಾಡಿಕೊಟ್ಟಿದ್ದೀನಿ, ಅದನ್ನಾರು ತಿಂತಾನ ಅಂತ. ಜ್ವರ ಬಿಟ್ಟಿದ್ದಾವೆ, ಹಂಗಾಗಿ ತಿಂತಾ ಇದ್ದಾನೆ ಸ್ವಲ್ಪ.
ಎಲ್ಲ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲೆಲ್ಲ ಬಾಂಬ್ ಹಾಕಿದ್ದಾಳೆ.
ಏನು ತಿಂತಿರೋದು?
papaya.
ಹ್ಞೂ, ಗುಡ್ ಬಾಯ್. ಜ್ವರ ಬಿಡ್ತವೆ ತಿಂದರೆ? ಹ್ಞೂ, ತಿನ್ನು ಮಗನೇ. ಹ್ಞೂ, ಗುಡ್ ಬಾಯ್ ನನ್ನ ಮಗ. ಜಾಣ ಮರಿ, ಹೇಳಿದ್ದೆಲ್ಲ ಕೇಳುತ್ತೆ. ಬೆಳಗ್ಗಿಂದ ಏನೂ ತಿಂದಿಲ್ಲ ಫ್ರೆಂಡ್ಸ್ ನನ್ನ ಮಗ, ಹೊಟ್ಟೆ ಉರಿತೈತೆ. ಇವಾಗೆಲ್ಲ ಒಂಚೂರು ಹಣ್ಣು ತಿಂತೈತೆ. ಮಧ್ಯಾಹ್ನ ಒಂದು ಸ್ವಲ್ಪ ಮುದ್ದೆ ಉಣಿಸ್ದೆ, ಅದು ಬೇಡ ಬೇಡ ಅಂತು. ನಾಲ್ಕು ತುತ್ತು ತಿಂತು, ಅದು ತಿಂದಿಲ್ಲ ಅಂತ ನನಗೆ ತಿನ್ನೋಕ್ಕೆ ಮನಸ್ಸಾಗಲಿಲ್ಲ. ಇವಾಗ ಸ್ವಲ್ಪ papaya ತಿಂತೈತೆ. ಇವಾಗ ಸ್ವಲ್ಪ ಗೆಲುವಾಗಿತ್ತೆ ಫ್ರೆಂಡ್ಸ್, ಆಡ್ತಾ ಐತೆ. ನಿಧಾನ ಆಡು ಬಂಗಾರಿ, ಬಂಗಾರ.
ಮಕ್ಕಳುಗಳು ಪಾತ್ರೆಗೆ
ಹಾಂ, ಫಾಸ್ಟಾಗಿ ಆಡಿ ಬಿದ್ದೋಗ್ತೀಯ, ನಿಧಾನ ಕಡಪ್ಪ.
ಹೆಂಗಿರೋದು
ಹಂಗೆ. ಹಾಂ, ಅಷ್ಟು ಸಾಕು. ಹಾಂ, ಅಷ್ಟು ಸಾಕು.
ಅಮ್ಮ?
ಹಾಂ,
ಒಂದಪ್ಪ ತಣ್ಣಗಾಗ್ತೀನಿ ಆಯ್ತಾ?
ಹ್ಞೂ. ಆರು ಗಂಟೆಯಿಂದ ಎಂಟು ಗಂಟೆ ಅಷ್ಟರೊಳಗೆ ಎಂಟು ಸಲ ಅವನಿಗೆ ಲೂಸ್ ಮೋಷನ್ ಆಯಿತು. ಯಾಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಓ ಆರ್ ಎಸ್ ತಂದು ಕುಡ್ಸೋಣ ಅಂತೇಳಿ ಕುಡಿಸ್ತಾ ಇದ್ದೀನಿ. ಆ ಓ ಆರ್ ಎಸ್ ಕುಡಿಸಿದ್ರು ಕೂಡ ಅದು ಮತ್ತೆ ಮೋಷನ್ ಆಯಿತು. ಹಂಗಾಗಿ ಯಾಕೆ ಬೇಕು ಲೂಸ್ ಮೋಷನ್ ಎಲ್ಲ ಮಕ್ಕಳಿಗೆ ಅಷ್ಟೊಂದು ಅಸತಿ ಆದರೆ ತಡ್ಕೊಳಕ್ಕಾಗಲ್ಲ. ಹಂಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ.
ಒಳ್ಳೇದಾಯ್ತು.
ಏಕೆ?
ಈಗ ಬಂದಿದ್ದು ಒಳ್ಳೇದಾಯ್ತು ಅಂತ ಹೇಳ್ದೆ.
ಯಾಕೆ ಒಳ್ಳೇದಾಯ್ತು? ಯಾಕೆ ಒಳ್ಳೇದಾಯ್ತು?
ನನಗೆ ಖುಷಿ ಆಗ್ತೈತೆ.
ಅಯ್ಯಪ್ಪ, ಹಾಸ್ಪಿಟಲಿಗೆ ಬಂದ್ರೆ ಖುಷಿ ಆಗತ್ತಾ?
ಹ್ಞೂ,
ಯಾರು ಹೇಳಿದ ಹಾಸ್ಪಿಟ್ಲಿಗೆ ಬಂದ್ರೆ ಖುಷಿ ಆಗತ್ತೆ ಅಂತ?
ಯಾರು ಹೇಳಿಲ್ಲ.
ಇದು ನಮ್ಮ ಅತ್ತಿಗೆ ಏರಿಯಾ. ಅಂದರೆ ನಾವು ಇದ್ದಿದ್ದು ಇಲ್ಲೇ, ಅಂದರೆ ಟೂ ಮಂತ್ಸ್ ಇದ್ವಿ ಕೊರೋನಾ ಮುಂಚೆ. ಸೊ ಅವರು ಬಂದಿದ್ರು, ತೋರಿಸ್ಕೊಂಡು ಈಗ ಮನೆಗೆ ಹೋದ್ವಿ.
ನೋಡಿದ್ರಲ್ಲ ಮತ್ ನೀನೇ ಡಾಕ್ಟರ್ ತೆಗಿಬೇಕಾದ್ರೆ ಅಲ್ಲ ನೀನು ಡಾಕ್ಟರ್ ತಡಿ, ಎಲ್ಲ ಓಕೆ.
ಅವ್ವ ಡಾಕ್ಟ್ರು ಬೈತಾನಲ್ಲಮ್ಮ.
ಡಾಕ್ಟರ್ ಅವ್ರ ಎದುರಿಗೆ ನಿಂತ್ಕೊಂಡು ಕೆಟ್ಟ ಡಾಕ್ಟ್ರು ಅಂತ ಅಂದ್ರೆ ಎಲ್ಲರೂ ಇನ್ನೊಂದು ಇಂಜೆಕ್ಷನ್ ಕೊಟ್ಟಿದ್ರೆ ಏನ್ ಮಾಡೋಣ ನಾವು?
ಇಂಜೆಕ್ಷನ್ ಕೊಟ್ರ?
ಇಲ್ಲ, ಅಲ್ಲ ಕೊಟ್ಟಿದ್ರೆ
ಉಜ್ಜು ಒಂದ್ಸಲಿ ಅಲ್ಲ, ಮೂರ್ನಾಲ್ಕು ಸಲ ಹೇಳ್ತಾನೆ ದೊಡ್ಡ ಡಾಕ್ಟರ್.
ನಂಗೆ ಇಂಗ್ಲೀಷ್ ಗೊತ್ತಿಲ್ಲ ನನಗೆ.
ಹಾ, ಕೊಟ್ಟಿಲ್ಲ ಅಂತದ್ರಲ್ಲಿ ಇಂಜೆಕ್ಷನ್ ಕೊಟ್ಟಿಲ್ಲ ಡಾಕ್ಟರ್ ನೋಡಿ ಕೆಟ್ಟರು ಅಂತಿದೀಯಲ್ಲ ನೀನು. ಅವಾಗ ಏನಾದ್ರು ಕೊಟ್ಟಿದ್ರೆ ಏನ್ ಗತಿ? ವಾ. ಅವ ಹೆಂಗ್ ಮತ್ತೆ ಹೆಂಗ್ ಗೊತ್ತಾ, ಅವ್ರು ಹಿಂಗ್ ಮುಟ್ ನೋಡಿದ್ರಲ್ಲ ನೋಡಿ, ನಾನ್ ಮುಟ್ದಾಗ ಸುಮ್ನೆ ಇದೀಯ, ಅವ್ರು ಮುಟ್ದಾಗ ಹಿಂಗ್ ಹಿಂಗೆಲ್ಲ ಆಡ್ತಿರ್ತಾರೆ.
ಬೇರೆ ಅಲ್ವಾ ಅದಕ್ಕೆ.
ಆ? ಏ ಈಗ ನಾ ಹಿಂಗ್ ಮುಟ್ಟಿದ್ನಲ್ಲ ನೋಡಿಲ್ಲ, ಮುಟ್ದಾಗ ನೀನ್ ಡಾಕ್ಟರ್ ಮುಟ್ದಾಗ ಯಾಕೆ ಹಂಗ ಆಡ್ತಿದ್ದೆ, ಹಂಗ ಯಾಕೆ ಆಡ್ತಿದ್ದೆ ಡಾಕ್ಟರ್ ಮುಟ್ದಾಗ? ಹ್ಮ್ ಆಮೇಲೆ ಅವ್ರಿಗೆ ಹೊಡಿಯಕ್ ಹೋಗ್ತೀಯಲ್ಲ ನೀನು, ಸರಿಯಾ? ಕೈ ಎತ್ತಿದ್ದೆ ಸುಮ್ಮನೆ ತಿರ್ಗಿ ಗೊತ್ತಾ, ಮರ್ಯಾದೆ ಹೋಗ್ತಾವೆ ಅಂತವ ಹಂಗ್ ಕೈ ಎತ್ತಾರ ಡಾಕ್ಟರ್.
ಅವ್ವ ನೋಡು.
ಅಷ್ಟೊತ್ತಿಗೆ ಅವ್ರ ಅಮ್ಮ ಹೊಚ್ಕೊಂಡು ಹ್ಮ್ ಬಿದ್ಯಾ ಹಿಂದಕ್ಕೆ. ಹಂಗೆ ಡಾಕ್ಟರ್ನೆಲ್ಲ ಅನ್ಬಾರ್ದು ಗೊತ್ತಾ, ಕೆಟ್ಟರು ಅಂತವ. ಅವರು ಚೆಕಪ್ ಮಾಡ್ತಿರ್ತಾರೆ.
ನಾಳೆ ಸುಬ್ಬು ಬರಲ್ಲ.
ಯಾಕೆ
ಕೆಟ್ಟಾಕ್ಲೆ ಕೆಟ್ಟಾಕ್ಲು ನಾನು ಇಲ್ಲಿ ನೋಡ್ರು, ನಾನು ನಿಂತಿದ್ದು.
ನಿಲ್ಸಿದ್ರು ಅವನ್ನ, ನಿಲ್ಸಿರು ಗಂಟ್ಲನ್ನೆಲ್ಲ ಮುಟ್ ನೋಡಿರು ಕೆಟ್ಟ ಡಾಕ್ಟರ್ ಅಂತ ಅವ್ರು.
ಹ್ಮ್. ಹ್ಮ್. ನಾ ಆಮೇಲೆ ಮಾತಾಡ್ತೀನಿ, ಮೊದಲು ನೀನಿರು.
ಓ
ನೋಡು ಮತ್ತೆ
ಆಮೇಲೆ ಮಾತಾಡ್ತೀನಿ. ಮನೆಗೆ ಹೋದ್ಮೇಲೆ ಇಲ್ಲಿ ಜಿತ್ನ ಮಾಡಂಗಿಲ್ಲ, ಇಲ್ಲಿ ಇಲ್ಲೆಲ್ಲ ನಡೀತೈತೆ.
ಡಿಸ್ಟರ್ಬ್ ಮಾಡಂಗಿಲ್ಲ.
ಇಲ್ಲಿ ಯಾರು ಡಿಸ್ಟರ್ಬ್ ಮಾಡ್ತಾವ್ರ ಇವನಿಗೆ?
ಏಯ್ ನಿಧಾನ. ಹೆಂಗೋ ಪರವಾಗಿಲ್ಲ, ಫುಡ್ ಇನ್ಫೆಕ್ಷನ್ ಆಗಿದೆಯಂತೆ ಅವನಿಗೆ. ಸೊ ಸಿರಪ್ ಎಲ್ಲ ಕೊಟ್ಟಿದ್ದಾರೆ. ಈಗ ಮತ್ತೆ ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವ್ಲಾಗ್ ನೋಡ್ತಾ ಇರಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you for watching.